ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ super story news. ನಾನು ಅರುಣಾ. ಘನಘೋರ ದುರಂತಕ್ಕೆ ಬಲಿಯಾದ ಗಜಗಳು. ಬೆಳಗಾವಿಯಲ್ಲಿ ಎರಡು ಆನೆಗಳು ದಾರುಣ ಸಾವು. ಭತ್ತದ ಜಮೀನಿಗೆ ತಂತಿ ಬೇಲಿ ಕಟ್ಟಿ ವಿದ್ಯುತ್ ಸಂಪರ್ಕ ಕೊಟ್ಟಿದ್ನ ರೈತ. ನೋಡೋಣ ಬನ್ನಿ ಫುಲ್ ಸ್ಟೋರಿಯನ್ನ super story ನ್ಯೂಸ್ನಲ್ಲಿ. ಭತ್ತದ ಗದ್ದೆಗೆ ನುಗ್ಗಲು ಯತ್ನಿಸಿದ ಎರಡು ಆನೆಗಳು ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪಿವೆ. ಬೆಳಗಾವಿಯಲ್ಲೀಗ ಕಬ್ಬು ನುರಿಸುವ ಹಂಗಾಮಿಗೆ ಚಾಲನೆ ಸಿಕ್ಕಿದೆ. ಅದರ ಜೊತೆಗೆ ಭತ್ತವು ಕಟಾವಿಗೆ ಬಂದಿದೆ. ಈ ಕಾರಣಕ್ಕೆ ಆನೆಗಳು ಆಹಾರವನ್ನ ಅರಸಿ ಮಹಾರಾಷ್ಟ್ರ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಿಂದ ಗಡಿ ಜಿಲ್ಲೆ ಬೆಳಗಾವಿಗೆ ವಲಸೆ ಬರ್ತಿರ್ತವೆ. ಹೀಗೆ ವಲಸೆ ಬಂದ ಎರಡು ಆನೆಗಳು ದಾರುಣ ಅಂತ್ಯ ಕಂಡಿವೆ. ಈ ಪ್ರಕರಣವನ್ನ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಗಂಭೀರವಾಗಿ ಪರಿಗಣಿಸಿದ್ದು, ತನಿಖೆಗೂ ಆದೇಶಿಸಿದ್ದಾರೆ.
ಗಣಪತಿ ಮತ್ತು ಅವರ ಮಗ ಇದ್ದಾರೆ. ಅವ್ರ ಮೇಲೆ ಪ್ರಕರಣಗಳನ್ನು ದಾಖಲಿಸಿ ಆರೋಪ ಗಣಪತಿಯವರನ್ನು ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ. ಅವರು ಇನ್ನೊಬ್ಬ ಆರೋಪಿಯವರು ತಲೆಮರೆಸ್ಕೊಂಡಿದ್ದಾರೆ.
ಈ ಘನಘೋರ ದುರಂತಕ್ಕೆ ಕಾರಣವಾದ ರೈತನನ್ನ ಅರಣ್ಯ ಇಲಾಖೆ ಬಂಧಿಸಿ ಜೈಲಿಗಟ್ಟಿದೆ. ಭತ್ತದ ಗದ್ದೆಯ ಸಮೀಪ ಹೆಣವಾಗಿ ಬಿದ್ದಿರುವ ಆನೆಗಳು. ಮೃತ ಆನೆಗಳ ಮರಣೋತ್ತರ ಪರೀಕ್ಷೆಯಲ್ಲಿ ತೊಡಗಿರುವ ಅರಣ್ಯ ಇಲಾಖೆ. ಅರಣ್ಯ ಇಲಾಖೆ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆಯಲ್ಲಿ ತೊಡಗಿರುವ ಹೆಸ್ಕಾಂ ಅಧಿಕಾರಿಗಳು. ಈ ದೃಶ್ಯಗಳು ಕಂಡುಬಂದಿದ್ದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಸುಳೇಗಾಳಿ ಗ್ರಾಮದಲ್ಲಿ. ಹೌದು ವೀಕ್ಷಕರೇ, ಆಹಾರ ಅರಸಿ ದಾಂಡೇಲಿಯಿಂದ ಸುಳೆಗಾಳಿಗೆ ಒಂದು ಹೆಣ್ಣು ಮತ್ತೊಂದು ಗಂಡು ಆನೆಗಳು ಬಂದಿದ್ದವು. ಆನೆಗಳು ಬೆಳೆ ಹಾನಿ ಮಾಡುತ್ತವೆ ಎಂದು ಈ ಗ್ರಾಮದ ರೈತ ಗಣಪತಿ ಗುರವ್ ತನ್ನ ಭತ್ತದ ಬೆಳೆಗೆ ತಂತಿ ಬೇಲಿ ಹಾಕಿದ್ದ. ಅದಕ್ಕೆ ಅನಧಿಕೃತವಾಗಿ ವಿದ್ಯುತ್ ಪಡೆದು ತಂತಿಗೆ ಜಾಯಿಂಟ್ ಮಾಡಿದ್ದ. ಭತ್ತ ತಿನ್ನಲು ಹೋದ ಎರಡು ಆನೆಗಳು ವಿದ್ಯುತ್ ಸ್ಪರ್ಶಿಸಿ ಸಾವನ್ನಪ್ಪಿವೆ. ವಿಷಯ ತಿಳಿಯುತ್ತಿದ್ದ ಹಾಗೆ ಬೆಳಗಾವಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಜೋಡಿ ಆನೆಗಳ ಪ್ರಕರಣವನ್ನ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಗಂಭೀರವಾಗಿ ಪರಿಗಣಿಸಿ ತನಿಖೆಗೆ ಆದೇಶಿಸಿದ್ದಾರೆ. ಪ್ರಾಥಮಿಕ ತನಿಖೆ ವೇಳೆ ರೈತನ ಕೃತ್ಯ ಬೆಳಕಿಗೆ ಬಂದಿದ್ದು, ತಕ್ಷಣವೇ ಅರಣ್ಯ ಅಧಿಕಾರಿಗಳು ರೈತ ಗಣಪತಿ ಗುರವನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಮತ್ತೊಂದೆಡೆ ಆತನ ಪುತ್ರ ಶಿವಾಜಿ ಪರಾರಿಯಾಗಿದ್ದು, ಘಟನೆ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಬೆಳಗಾವಿ ಡಿಎಫ್ಒ ಎನ್ ಡಿ ಕ್ರಾಂತಿ, ರೈತನ ತಪ್ಪಿನಿಂದ ಎರಡು ಆನೆಗಳು ಸಾವನ್ನಪ್ಪಿವೆ ಎಂದು ತಿಳಿದು ಬಂದಿದೆ.
ತಪ್ಪಿತಸ್ಥ ರೈತನನ್ನ ಬಂಧಿಸಲಾಗಿದೆ. ಕಾನೂನು ಕ್ರಮ ಜರುಗಿಸುತ್ತೇವೆ ಹಾಗೂ ಕಾಡಂಚಿನ ಗ್ರಾಮಗಳಲ್ಲಿ ಮಾನವ ಪ್ರಾಣಿಗಳ ಸಂಘರ್ಷ ತಡೆಯಲು ಜಾಗೃತಿ ಮೂಡಿಸುತ್ತೇವೆ ಎಂದರು.
ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ ಏನಂದರೆ, ನಮ್ಮ ಸಿಬ್ಬಂದಿಗಳು ತಮ್ಮ ಜೊತೆ ಇರ್ತಾರೆ. ಯಾವುದೇ ರೀತಿಯ ಇಂಥ ಕೃತ್ಯಗಳಿಗೆ ತಾವು ಮಾಡಬಾರ್ದು ಅಂತೇಳಿ ಮನವಿ ಮಾಡ್ತೇನೆ. ಮತ್ತು ಇಲಾಖೆಯಿಂದ ಬೆಳೆ ಪರಿಹಾರವನ್ನು ನಾವು ಏನು ಬೆಳೆ ಪರಿಹಾರ ಇದೆ ಅದನ್ನು ತ್ವರಿತವಾಗಿ ನಾವೆಲ್ಲರಿಗೂ ನಾವು ಬೆಳೆ ಪರಿಹಾರನ ಕೂಡ ಮಾಡಿಕೊಡ್ತಾ ಇದ್ದೀವಿ. ಇನ್ನು ಮುಂದೆನೂ ನಾವು ಕಂಟಿನ್ಯೂ ಮಾಡ್ತೀವಿ. ನಮ್ಮ ಜೊತೆ ಸಹಕಾರ ಮಾಡಲಿ ಅಂತೇಳಿ, ಸಹಕಾರ ಕೊಡಲಿ ಅಂತ ಕೇಳ್ಕೊಳ್ತೀವಿ.
ಆನೆಗಳು ಮೃತಪಟ್ಟ ಸ್ಥಳದಲ್ಲಿ ಇಂದು ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಪಶುವೈದ್ಯ ತಂಡ ಆನೆಗಳ ದೇಹದ ಅನೇಕ ಅಂಶಗಳನ್ನು ಸಂಗ್ರಹಿಸಿ ಲ್ಯಾಬ್ಗೆ ಕಳುಹಿಸಿದ್ರು. ಮರಣೋತ್ತರ ಪರೀಕ್ಷೆ ಮುಗಿದ ಬಳಿಕ ಅಲ್ಲಿಯೇ ಅಂತ್ಯಕ್ರಿಯೆ ಮಾಡಲು ತೀರ್ಮಾನ ಮಾಡಲಾಗಿದೆ. ಬೆಳಗಾವಿ ಅರಣ್ಯ ಅಧಿಕಾರಿಗಳು, ಹೆಸ್ಕಾಂ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ಸ್ಥಳದಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಇನ್ನು ಆನೆಗಳ ಹಾವಳಿ ಬಗ್ಗೆ ಸ್ಥಳೀಯರ ಅಳಲನ್ನ ತೋಡಿಕೊಂಡ್ರು. ಹೆಸ್ಕಾಂ ಅಧಿಕಾರಿ ಈರಪ್ಪ ಮಾತನಾಡಿ, ನಮ್ಮ ವಿದ್ಯುತ್ ಕಂಬದ ತಂತಿ ಕಟ್ಟಾಗಿದ್ದು ನಿಜ. ಆದರೆ ರೈತನ ಬೇಲಿ ಮೇಲೆ ತಂತಿ ಬಿದ್ದಿಲ್ಲ. ರೈತ ಅನಧಿಕೃತವಾಗಿ ವಿದ್ಯುತ್ ಪಡೆದಿರುವ ಸಾಧ್ಯತೆ ಇದೆ. ಘಟನೆಯ ಬಗ್ಗೆ ತನಿಖೆ ನಡೆಸುತ್ತೇವೆ. ಬಳಿಕ ಈ ಬಗ್ಗೆ ಎರಡು ಆನೆಗಳ ಸಾವಿಗೆ ನಿಖರ ಕಾರಣ ತಿಳಿಯಲಿದೆ ಎಂದರು.
ಅನ್ನೋದು ಗೊತ್ತಾಗ್ತಾ ಇದೆಯಲ್ಲ.
ಕರೆಂಟ್ ಸ್ಪರ್ಶದಿಂದ ಸತ್ತಿದೆ. ಅದು ನಮ್ಮ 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 ಕ- ನಮ್ಮ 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 ಸಪ್ಲೈ ಫ್ಲೋ, ನಮ್ಮ ನಮ್ಮ ಲೈನಿಂದ ಸಪ್ಲೈ ಫ್ಲೋ ಫ್ಲೋ ಆಗಿಲ್ಲ. ನಮ್ಮ ಸಪ್ಲೈ, ನಮ್ಮ ಕಂಡಕ್ಟರ್ ಇದೆಯಲ್ಲ, ಲೈವ್ ಕಂಡಕ್ಟ್ರು, ಅಲ್ಲೇ ಬೇರೆ ಕಂಡಕ್ಟರ್ ಮೇಲೆ ಬಿದ್ದರೂ ಕೂಡ ಅದಕ್ಕೆ ಅದಕ್ಕೆ ನಾಲ್ಕು ಇಂಚ್ ಅಂತರ ಇದೆ. ಅದಕ್ಕೆಲ್ಲ ಎವಿಡೆನ್ಸ್ ಸಿಕ್ಕಿದೆ.
ಒಟ್ಟಿನಲ್ಲಿ ರೈತರು ಬೆಳೆ ಹಾನಿಯಾಗುತ್ತೆ ಎಂಬ ಕಾರಣಕ್ಕೆ ಜಮೀನಿಗೆ ತಂತಿ ಬೇಲಿ ಅಳವಡಿಸಿ ಕಾಪಾಡಿಕೊಳ್ಳುತ್ತಿದ್ರೆ, ಇಲ್ಲೊಬ್ಬ ಆಸಾಮಿ ಬೆಳೆ ರಕ್ಷಣೆಗೆ ಮನೆಯಿಂದಲೇ ಕರೆಂಟ್ ತೆಗೆದುಕೊಂಡು ಜಮೀನಿನ ಸುತ್ತ ಅಳವಡಿಸಿದ್ದ ತಂತಿ ಬೇಲಿಗೆ ಕನೆಕ್ಷನ್ ಕೊಟ್ಟು ಎರಡು ಆನೆ ಬಲಿ ಪಡೆದಿದ್ದಾನೆ. ಸದ್ಯ ಓರ್ವ ಆರೋಪಿ ಅರೆಸ್ಟ್ ಆಗಿದ್ರೆ ಮಗ ಪರಾರಿಯಾಗಿದ್ದು ಶೋಧ ನಡೆಸುತ್ತಿದ್ದಾರೆ. ಪ್ರಕರಣದಲ್ಲಿ ಯಾರ ತಪ್ಪಿದೆ ಅನ್ನೋದರ ಕುರಿತು ಸದ್ಯ ಅರಣ್ಯ ಇಲಾಖೆ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಅದೇನೇ ಇರಲಿ, ಇಲ್ಲಿ ಎರಡು ಜೀವಿಗಳು ಜೀವ ಕಳೆದುಕೊಂಡಿದ್ರೆ ಇತ್ತ ಬೆಳೆ ರಕ್ಷಣೆಗೆ ತಂತಿ ಬೇಲಿ ಹಾಕುವುದು ಮಾಮೂಲು ಅಂತ ರೈತರು ಹೇಳ್ತಿದ್ದಾರೆ.
ನಾವು ಮಾಡ್ತೇವೆ ಹೊಲ ಎಲ್ಲರಿಗೆ ಗುರ್ತಿದೆ ಮತ್ತು ಎಲ್ಲ ಫಾರೆಸ್ಟ್ ಏರಿಯಾ.
ಅಲ್ಲ, ಕರೆಂಟ್ ಹಿಂಗೆ ಬಿಡೋದು ತಪ್ಪಲ್ಲ?
ಇಲ್ಲ, ಹಂಗೆ ಕರೆಂಟ್ ಬಿಡೋದು ತಪ್ಪಿಲ್ಲ, ಹಂಗಿಲ್ಲ. ಕರೆಂಟ್ ಇವರು ಬಿಟ್ಟಿದ್ದಾರೆ ಹಂಗನೂ ಇಲ್ಲ. ಏನಾಗಿದೆ, ನ್ಯಾಚುರಲ್ ನ್ಯಾಚುರಲ್ ಡಿಸೀಸ್ ಏನಾಗಿದೆ ಇವ್ರಿಗೇನು ಗುರ್ತಿಲ್ಲ, ಯಾರಿಗೇನು ಗುರ್ತಿಲ್ಲ. ಮುಂಜಾನೆ ನೋಡಿದ ಕೂಡಲೇ ಅದು ಕ್ಲಿಯರ್ ಆಗ್ಬೋದು.
ಅದು ಹೈ ವೋಲ್ಟೇಜ್ ಇರಲಿಲ್ಲ.
ಹೈ ವೋಲ್ಟೇಜ್ ಇರಲಿಲ್ಲ. ಯಾಕಂದರೆ ಸರ್ ಏನಾಗ್ತೈತಿ, ಐಬ್ಯಾಕ್ಸ್ದ ಏನು ಇದೆ, ಐಬ್ಯಾಕ್ಸ್ ಇದು ಒಂದೇ ಊರಿನಲ್ಲಿ ಇಲ್ಲ, ಎಲ್ಲ ಊರಿನಲ್ಲಿ ಐಬ್ಯಾಕ್ಸ್ ಇದೆ. ಅದ ಎಲ್ಲರೂ ಇದಕ್ಕೆ ಕೊಟ್ಟಿದ್ದಾರೆ, ಪರ್ಮಿಷನನ್ನು ಇದೆ, ಐಬ್ಯಾಕ್ಸ್ಗೆ ಪರ್ಮಿಷನೂ ಇದೆ. ಬಟ್ ಐಬ್ಯಾಕ್ಸ್ನಲ್ಲಿ ಇದಾಗೋದ ಅದೇ ಚಾನ್ಸ್ ಇಲ್ಲ. ಅದ ಆಸಿಫ್ ಪಾಟೀಲ್ ಅಂತ.
ಒಂದು ಕಡೆ ಹಲವು ದಿನದಿಂದ ಆನೆ ಹಾವಳಿ ಹೆಚ್ಚಿದ್ದು, ಅರಣ್ಯ ಇಲಾಖೆಯವರು ಈ ನಿಟ್ಟಿನಲ್ಲಿ ನಿಗಾ ವಹಿಸಿ ಕಾಡು ಪ್ರಾಣಿಗಳು ನಾಡಿಗೆ ಬರದಂತೆ ಕ್ರಮ ವಹಿಸಬೇಕು ಎಂದು ಆಗ್ರಹಗಳು ಕೇಳಿಬಂದವು.